ಕಡಕೆ ಸರ್, ಗೌರಿ ಮೇಲೆ ಇಡಿ, ಗೌರಿ ಮೇಲೆ ಇಡಿ ಸರ್. ಹತ್ರ ಬಂದ ಅವ್ರು ತುಟಿ ಹೊಡ್ತಿ ಸರ್. ಅವ ಇಲ್ಲೇನಾರ ಇಲ್ಲಿ ಕಲೆ ಮಾಡ್ಕೊಳ್ಳೋ ಒಂಚೂರು ತುಟಿ ಹತ್ರ. ಅಲ್ಲ, ಏನಾರು ಇಚ್ಚ ಕಾಣಿಸ್ಬೇಕು ಚೂರು. ರೋಲ್. ಆಕ್ಷನ್.
ಅಮ್ಮಿಯವರೇ.
ನನ್ಗಿದೇ ಇಷ್ಟ ಆಗಲ್ಲ ಅನ್ನೋದು.
ಯಾವಾಗ್ಲೂ ಅದ್ರಾಗೆ ಇರ್ತೀರಲ್ಲ. ಹ್ಮ್ ಹ್ಮ್.
ಅಣ್ಣ, ಇರೋದ್ ಕ್ಲೋಸ್ ಅಪ್ ಒಂದೇ ಅಣ್ಣ ಗೌರಿದು. ಜೋಗಿ ಅವ್ರದ್ದು ಯಾಕಣ್ಣ ಒನ್ ಮೋರು?
ಅದು ಹಾಕು, ಕೇಬಲ್ ಹಾಕು.
ಇದಕ್ಕ ಕ್ಯಾಮ್ರಾ ಹಾಕೊಂಡಿದ್ದೀನಿ, ಆನ್ ಮಾಡ್ಬೇಕಾ?
ಆನ್ ಮಾಡು, ರೋಲ್ ಮಾಡೋದು.
ರೋಲ್.
ಒಂದ್ಸರಿ ಒಂದ್ಸರಿ ಕ್ಯಾಮ್ರಾ.
ರೋಲ್.
ಸ್ವಲ್ಪ ವಾಯ್ಸ್ ಇರಲಿ, ಎಸಿಗಳು ಆನ್ ಆಗಿ.
ರೋಲಿಂಗ್.
ಆಕ್ಷನ್.
ಅಮ್ಮಿಯವರೇ.
ನನ್ ಇದೇ ಬೇಡ.
ಏ, ಇದಾಯ್ತು, ಆಫ್ ಆಯ್ತು.
ಅದು ನೆಟ್ವರ್ಕ್ ಹೋಯ್ತಣ್ಣ. ಅದು ಕನೆಕ್ಟ್ ಮಾಡಿದವ್ರು ಯಾರೋ.
ಸುಮ್ಮನೆ ಕುತ್ಕೋ, ಹಾಗೆ ಹಾಗೆ ಕುತ್ಕೋ.
ಅಲ್ಲಿ ಯಾರು ಯಾರು ಹೋದವ್ರು ಹೊರಗಡೆ ಈಗ? ಮಧು ಅವ್ರನ್ನ ಕರೀರಿ.
ಅಲ್ಲ, ಹೇಮಂತ್ ಅವ್ರು.
ಹೇಮಂತ್ ಅವ್ರದ್ದು ಕನೆಕ್ಟ್ ಆಗಿ ಅಲ್ಲ ಇವು.
ರೋಲ್ ಮಾಡ್ತಾ ಇರ್ತಾನೆ.
ಹ್ಞೂ ಅಣ್ಣ, ರೋಲ್ ಮಾಡ್ತಿದ್ದಾರೆ.
ಬಾರ್ ಕಲರಾ? ಕಲರ್ ಬರಕ್ ಹಂಗೆ ಹಂಗೆ ನಿಮ್ಮೇ ತೋರ್ಸ್ ಹಾಕಿದೀವಿ, ನಿಮಗೆ ಫ್ರೇಮ್ ಇಕ್ಕಿದೀವಿ.
ಕಣಪ್ಪ, ಹೇಳಿದ್ರು
ನ್ಯಾಚುರಲ್ ಫೇಸ್ ಒಟ್ಟ ಇಲ್ಲ, ರೋಲ್ ಆಯ್ತಾ ಬಿಡಿ. ಇನ್ನಕ್ಕೆ ಸೌಂಡ್ ಇದು ಊರ ಹತ್ರ ನಿಲ್ಸ್ಕೊಳ್ಳಿ.
ರೋಲ್ ರೋಲ್. ಆಕ್ಷನ್.
ಅಮ್ಮಿಯವರೇ.
ನಾನು ಇದನ್ನೇ ಬೇಡ ಅಂತ ಹೇಳೋದು.
ವಾ, ಯಾವಾಗ್ಲೂ ಅದ್ರಾಗೆ ಇರ್ತೀರಲ್ಲ. ಹ್ಮ್ ಹ್ಮ್.
ಖುಷಿ ಹಂಗೆ ನೋಡ, ಹಂಗೆ ನೋಡ್ತಾರೆ, ಹಂಗೆ ನೋಡ್ತಾರೆ, ಹಂಗೆ ನೋಡ್ತಾರೆ. ಅವೇ ಬಾ. ಕಡಕೆ ಸರ್, ಮತ್ತೆ ಒಂದು ವೈಡ್ ಹಾಕೊಳ್ಳಿ.
ಸಿದ್ದು.